ಹಾಯ್ ಫ್ರೆಂಡ್ಸ ಎಲ್ಲರೂ, ಹಾಯ್ ಫ್ರೆಂಡ್ಸ ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ. ಬರ್ರಿ ಫ್ರೆಂಡ್ಸ, ಇವತ್ತಿನ ರೆಸಿಪಿ ಏನಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ನಮ್ಮ ಉತ್ತರಕರ್ನಾಟಕದ ಸ್ಪೆಷಲ್ ರೆಸಿಪಿ ರೀ ಫ್ರೆಂಡ್ಸ, ಬರ್ರಿ.
ಫ್ರೆಂಡ್ಸ, ಅಲ್ಲಿ ಹೊರಗೆ ಸಾಂಗ್ ಹಚ್ಚಾರಿ, ಹಂಗಾಗ್ಬಿಟ್ಟು ಸೌಂಡು ವಿಡಿಯೋದಲ್ಲಿ ಬಂದ್ರೆ ಇದಾಗ್ಬಿಡ್ತದೆ ರೀ, ಕಾಪ್ರೇಟ್ ಅಂತ ಬೀಳ್ತದೆ. ಅದಕ್ಕಾಗ್ಬಿಟ್ಟು ನಾನು ಮ್ಯೂಟ್ ಮಾಡಿ ಮಾತಾಡಕತ್ತೀನಿ ನೋಡಿರಿ. ಇಲ್ಲಿ ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಎದ್ದಿದ್ದು ಲೇಟಾಗಿ ಮಲ್ಕೊಂಡಿದ್ರಿ, ಬಂದುಬಿಟ್ಟು ಮಳೆ ಬೇರೆ ಹೊಂಟಿತ್ತು, ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಮಲ್ಕೊಂಡಿದ್ರಿ. ಬರ್ರಿ, ಇವತ್ತಿನ ರೆಸಿಪಿ ಏನಂತ ನೋಡ್ಕೊಂಬರನ್ರಿ. ನೋಡಿರಿ, ಇಲ್ಲಿ ನಾನು ಪುಂಡಿ ಪಲ್ಯ ತೊಗೊಂಡೀನಿ ರೀ. ನಮ್ಮ ಉತ್ತರಕರ್ನಾಟಕದ ಸ್ಪೆಷಲ್ ಅಂತಂದ್ರೆ ಪುಂಡಿ ಪಲ್ಯ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಈಗ ಇದು ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ, ಈಗ ನಾನು ಚಲೋ ಕಡಿದ್ಬಿಟ್ಟು ತೊಳ್ಕೊಂಡು ನೋಡಿರಿ ಫ್ರೆಂಡ್ಸ. ತೊಳ್ಕೊಂಡ್ಬಿಟ್ಟು ಇದಕ್ಕೆ ಒಂದೆರಡು ಸರ್ತಿ ತೊಳ್ಕೊಂಡೀನಿ ರೀ. ತಂದಿದ್ದು ಅಲ್ಲೆಲ್ಲ ಮಳೆಗಾಲದಾಗ ಸೊ ಜಾಸ್ತಿ ಸ್ವಲ್ಪ ಒಂದು ಕೊಳೆ ಥರ ಆಗ್ಬಿಡ್ತದಲ್ಲ ರೀ, ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ತೊಳ್ಕೊಂಡು ನೋಡಿರಿ. ತೊಳ್ಕೊಂಡ್ಬಿಟ್ಟು ಒಂದು ಬಗಣ್ಯಾಗ ನೀರು ಹಾಕಿ ಅದ್ರಾಗ ಪುಂಡಿ ಪಲ್ಯ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಈಗ ಕುದ್ಸೋಕೆ ಇಡ್ತೀನಿ ನೋಡಿರಿ ಫ್ರೆಂಡ್ಸ. ನಾನು ನೀರು ಎಷ್ಟು ಬೇಕೋ ಅಷ್ಟು ನೋಡಿ ತೊಗೊರಿ. ಇದಕ್ಕೆ ಜಾಸ್ತಿ ಆದ್ರೆ ಆಮೇಲೆ ಜಾನ್ಕೊಳ್ಳೋಕೆ ಬರ್ತದೆ ರೀ. ಹುಳಿ ಹೋಗ್ಬೇಕಂತಂದ್ರೆ ನೀರು ಜಾನ್ಕೊರಿ, ಹುಳಿ ಬೇಕಂತಂದ್ರೆ ಸ್ವಲ್ಪನೇ ನೀರು ಹಾಕ್ಕೊಂಡು ಕುದಿಸ್ಕೊರಿ ಫ್ರೆಂಡ್ಸ. ಇಲ್ಲಿ ನಾನು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಕುದ್ಸೋಕಿಟ್ಟು ನೋಡಿರಿ. ಭಾಳ ಚಲೋ ಆಗ್ತದಂತ ಹೇಳ್ಬೋದು ರೀ ಫ್ರೆಂಡ್ಸ. ಈ ರೆಸಿಪಿ ನೀವು ಒಂದು ಸರ್ತಿ ಟ್ರೈ ಮಾಡಿ. ಬಿಸಿ ಬಿಸಿ ಜೋಳದ ರೊಟ್ಟಿಗಾಗಲಿ, ಚಪಾತಿಗಾಗಲಿ, ಅನ್ನಕ್ಕಾಗಲಿ ಮಸ್ತ್ ಕಾಂಬಿನೇಷನ್ ರೀ. ನಂಗಂತೂ ಸಖತ್ ಇಷ್ಟ ನೋಡಿರಿ ಫ್ರೆಂಡ್ಸ. ಈಗ ನೋಡಿರಿ, ಇದು ಕುದ್ದದ್ರಿ. ಕುದ್ದಾಗಿದ್ಮೇಲೆ ಇಷ್ಟೇ ಆಗ್ಯದ ನೋಡಿರಿ. ಬಗುಣಿ ಫುಲ್ ಇತ್ತು, ಕುದ್ದಾಗಿದ್ಮೇಲೆ ಇಷ್ಟೇ ಆಗ್ಯದ ನೋಡಿರಿ ಫ್ರೆಂಡ್ಸ. ಒಂದಿಬ್ಬರು ಊಟ ಮಾಡೋಷ್ಟು ಅಷ್ಟೇ ಅದು ನೋಡಿರಿ. ನಾನು ಸಂಜೆ ಟೈಮಲ್ಲಿ ಸುಮ್ಮನೆ ಊಟದ ಜೊತೆ ಅಂತ ಮಾಡಾಕತ್ತಿದ್ದು ನೋಡಿರಿ. ಈಗ ಇದು ನೀರು ನಾನು ಜಾನ್ಕೊಂಡ್ಬಿಟ್ಟು ಮೆಣಸಿನ್ಕಾಯಿ ಪುಂಡಿ ಪಲ್ಯನ ಕುದಿಸ್ಕೊಂಡಿದ್ದಲ್ರಿ, ಅದು ತೆಕ್ಕೊಂಡು ಮಿಕ್ಸರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಏಳೆಂಟು ಬೆಳ್ಳುಳ್ಳಿ, ಬೆಳ್ಳುಳ್ಳಿನೇ ಮೇನ್ ರೀ, ಮತ್ತೊಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಉಪ್ಪು ಹಾಕ್ಕೊಂಡು ಮಿಕ್ಸರ್ ಮಾಡಿಕೊಂಡು ನೋಡ್ಬೋದು ರೀ. ಈ ರೀತಿಯಾಗಿ ಬಂದದ ನೋಡಿರಿ, ಎಷ್ಟು ಮಸ್ತಾಗಿ ಕಾಣ್ತದ. ನಮ್ಮ ಅಜ್ಜಿ ನಮ್ಮಮ್ಮ ಮಾಡಿದ ನೆನಪೇ ಬಂತು ರೀ ಫ್ರೆಂಡ್ಸ ನಂಗೆ. ನಮ್ಮ ಅಜ್ಜಿ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಿರ್ರಿ. ಈಗ ಅದಕ್ಕೆ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ರಿ ಒಂದು ಉಳ್ಳಾಗಡ್ಡಿ, ಅದೊಂದು ಉಳ್ಳಾಗಡ್ಡಿನ ನಾನು ಹಾಕೋತೀನಿ ನೋಡಿರಿ. ಹಾಕೊಂಡ್ಬಿಟ್ಟು ನೋಡ್ಬೋದು ರೀ, ನಮ್ಮ ಉತ್ತರಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಂದ್ರೆ ಪುಂಡಿ ಪಲ್ಯ ಮತ್ತು ಪುಂಡಿ ಪಲ್ಯ ಚಟ್ನಿ ರೀ. ಇದೇ ಫೇಮಸ್ ಅಂತ ಹೇಳ್ಬೋದು ರೀ. ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ.